ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾವಿವತ್ತು ನಮ್ಮ ಭಜನಾ ತಂಡದವರಾದ ರವಿಚಂದ್ರ ಬಲ್ಯ ಇವರ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಇವತ್ತು ಆಶ್ಲೇಷ ಬಲಿ ಪೂಜೆ ಇದೆ. ನೋಡುವ ಅಲ್ಲಿಯ ವಿಡಿಯೋಗಳೆಲ್ಲ. ನೋಡಿ, ಇದು ರವಿ ಸರ್ ಅವರ ಮನೆ. ನಾನೀಗ ತಲುಪಿದಷ್ಟೇ. ಪೂಜೆ ಆಗ್ತಾ ಇದೆ ಈಗ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅಶೋಕ್ ಅಂತ ಹೇಳಿ. ಬೆಳ್ಳಮಂಜ ಅನಂತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾಗಸ್ವರ ಸೇವೆಯನ್ನು ಮಾಡ್ತಾ ಇದ್ದೇನೆ.
ಆವಡ್ ದೇವರ ಪ್ರಾರ್ಥನೆ ಮಾಡ್ತೊಂಡ ಅತ್ತ ಪ್ರಸನ್ನ ಕಾಲೇ ಕರ್ತವ್ಯಂ ಪ್ರಾರ್ಥನಂ ಕುರ್ಯಾತ್. ಪ್ರಸನ್ನ ಕಾಲಟು ದೇವರ ನಮ್ಮ ನಟ್ಟೋಡು ಬಂತು ಸಾತ್ರ ಬಂತೀರು. ಅಪ್ಪಗ ಪ್ರಸನ್ನ ಕಾಲು ಎಪ್ಪ ಬಂಡ ದೇವರಿಗೆ ಕೊರ್ಪಿಂಜನ ಷೋಡಶೋಪಚಾರ ಪೂಜೆ ಅಂಚನೆ ಮಹಾನೈವೇದ್ಯ ಸಮರ್ಪಣೆ ಮಾಡ್ತಾ ಇನಾಗ ಭಗವಂತೆ ಸಂತೋಷ ಆಗ್ತೀವಿ. ಉದಾಹರಣೆಗೆ ಒಂಜಿ ಅತಿಥಿಗೆ ನಮ್ಮ ಏಳಿಗೆ ಹೊರತು ಆಯನ ಇಲ್ಲಡೆ ಬಂದಾಗ ಆ ರೀತಿ ನಮ್ಮ ಸ್ವಾಗತ ಮಾಡ್ತದ್ದು, ಆಯ್ಗೆ ಉಪಚಾರಗಳೇನು ಮಾತ ಕೊರ್ತು, ಆ ಅಂಚನೆ ಅನ್ನ ಉಣಸು ಮಾತ ಕೊರ್ತು ಸಂತೋಷ ತಾಯನ ಇಲ್ಲರ್ತು ನಮ್ಮ ಬೀಳ್ಕೊಡ್ಪೋನ. ಅಪಗ ఆయన ಮನಸ್ಸೆಲ್ಲ ಸಂತೋಷ ಆಗ್ತದೆ. ಅಂಚನೆ ಭಗವಂತನ ನಮ್ಮ ಎಕಡೆ ಬುಲ್ಪು ನಮ್ಮ ಇಡೀ ಒತ್ತುದು ಬತ್ತದ ಈ ಸೇವೆని ಸ್ವೀಕಾರ ಮಾಡ್ತಾವಲ್ಲ. ಅಂಚನೆ ಭಗವಂತೆ ಆ ಭಗವಂತೆ ಬತ್ತದ ಮಂಡಲ ಮಧ್ಯಟು ಅಪಗ ಒಂಜಿ ಮಂಡಲ ರಚನೆ ಮಾಡ್ಬೋಡು ಅಂಟ್ಲ ಐಕೆ ಒಂಜಿ ಶ್ಲೋಕ ಆಧಾರಗಳು ಮಾಡ್ತೊಂಡು ಐನ ಪಂಡತ ಆ ಮಂಡಲವನ್ನು ರಚನೆ ಮಾಡ್ತಾನಂಟ ಆ ಮಂಡಲಟು ಬತ್ತಿಟ ಅಗಲು ಕೊಲ್ಲು ಪೇರಿಂದ ಲೆಕ್ಕ. ಆ ಮಂಡಲಟು ಕುಲ್ಲು ತಾಯಿ ಬಿಟ್ಟು ಅಗಲಿಗೆ ಕೊರ್ಪಿಂಜಿನ ಷೋಡಶೋಪಚಾರಗಳನ್ನು ಮಾತ್ರ ಮಾಡ್ತಂತು ಅರ್ಘ್ಯಪಾದಾದಿಗಳನ್ನು ಕೊಡ್ತು ಅಂಚನೆ ನೈವೇದ್ಯಗಳನ್ನು ಕೊಡ್ತು ಆ ಮಹಾಪೂಜಾಯನಾಗ ಪ್ರಸನ್ನ ಕಾಲ ಒಂದು ಲೆಕ್ಕ. ಆ ಪ್ರಸನ್ನ ಕಾಲೇ ಕರ್ತವ್ಯ. ಅಪಗ ಪ್ರಸನ್ನ ಕಾಲು ನಮ್ಮ ದೇವರ ನಟ್ಟೋಡು ಎಂಚ ನಟ್ಟೋಡು ಉಂಡ ಪೂಜೆ ಮಾಡ್ಪುನಾಗ ಅವೇ ಐಕ್ ಬಡಾಪಿನ ತಯಾರು ಮಾಡ್ಪುನಾಗ ನಮ್ಮ ಭಕ್ತಿ ಟಿಪ್ಪು, ಶ್ರದ್ಧೆ ಟಿಪ್ಪು, ನಮ್ಮ ಆಚಾರ ವಿಚಾರ ಟಿಪ್ಪು, ನಡತೆ ಟಿಪ್ಪು, ತಾಯಿ ಮಾತ ಸಾಮಾನು ಟಿಪ್ಪು, ಪೊರ್ತು ಟಿಪ್ಪು. ಅತ್ತನ ನಮ್ಮ ಪೂಜೆ ಮಾಡ್ಪುನಾಗ ನಮ್ಮ ಮನಸ್ಸುಡು ನಮ್ಮ ನಮ್ಮ ಧ್ಯೇಯ ಮೂಲಿತ್ತನಲ್ಲ ಆ ಮನಸ್ಸು ಒಲೋಳು ತಿರುಗೊಂತಿಪ್ಪರೆ ಸಾಧ್ಯತೆ ಉಂಟು. ಅಂಚೆ ಧ್ಯಾಯ ಉಂಡ ಪ್ರತಿ ಮನುಷ್ಯಗ ಮನಸ್ಸು ಸ್ಥಿರ ಇಪ್ಪುಜಿ, ಚಂಚಲ ಇಪ್ಪು ಲೆಕ್ಕ. ಅಪ್ಪಗ ಅಂಚಿನ ಒಂಜಿ ಮನಸ್ಸು ತಂದೆ ಟಿಪ್ಪು ಅಥವಾ ಮಾಡ್ತಿನ ಕರ್ಮೋ ಟಿಪ್ಪು ಅಥವಾ ನಮ್ಮ ಆಚಾರ ವಿಚಾರಗಳು ನಮ್ಮ ಕೆಲವು ರೀತಿಯ ನಮ್ಮ ಒಂಜಿ ನಡತೆಗಳು ಅಂತ ಮುಖ್ಯ ಬೋಡಾಪುಂಡು. ಅಂಚೆ ಒವ್ವೇ ರೀತಿಯ ನಮ್ಮತ್ತು ತೆರಿತೋ ತೆರಿಯಂದನ ದಾಲಾಂಡ ತಪ್ಪು ಬತ್ತಿತ್ತಂಡ ಐಕ್ ನಾಗದೇವರು ಕ್ಷಮಾಪಣೆ ಕೊಡು. ಭಕ್ತಿ ತಾರ ಸಿದ್ಧತಾರ ಮೂಜಿನಿತ ಸರ್ಪ ಸಂಸ್ಕಾರ ಸುರುತಾನಿತ 1 2 3. ಅಪ್ಪಗ ಸುರುತಾನಿ ದಹನ, ರಡ್ನತಾನಿ ತರ್ಪಣಾದಿಗಳು, ಅಂಜನೆ ಮೂಜಿನ ತಾನೇಕ ಬೋಡಾಪಿಂಜ ಪ್ರಾಹಿತ ಮಂಗಲಹೋಮ, ಅಂಚನೆ ಆಶ್ಲೇಷ ರಾಮ ಕಾಶ್ಲೇಷ ಆಶ್ಲೇಷ ಪಣಪವು ನಾಗದೇವರ ನಕ್ಷತ್ರಾತಿಪ್ಪುಂಡು. ಜನಮೇಜಯ ಕಾಲಟು ಸರ್ಪ ಯಜ್ಞ ಕಾಲಟು ಮೃದಾ ಇಂಚಿನ ಸರ್ಪೆನಗಲಿ ಮಾಂತ ಮಂಡಲ ತವಲಾಯಿಲ ಅಂಜನೆ ಮಂಡಲದ ಬಿದಾಯಿ ಎಣ್ಮಕುಲತ ನಾಗೇರ್ ಅಷ್ಟಕುಲ ನಾಗೇರ್ ಮನ್ಪೇರು. ಸರ್ಪ ಅನಂತ ಶೇಷ ಕಪಿಲ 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 ನಾಗ ಕಾಲಿಂಗ ಶಂಖಪಾಲ ಭೂತಲ ಅಂತ ಮನ್ಪೇರು. ಅಪ್ಪಗ ಎಣ್ಮಕುಲತ ನಾಗೇರು ಮಾತ್ರ ಆ ಸರ್ಪ ಯಜ್ಞ ಕಾಲಟು ಅಗಲು ವರಿನ ಅಂದ ಲೆಕ್ಕ. ಅಪ್ಪಗ ಐನ ಏರು ಯಜ್ಞನು ದಾನ ಮಹಾವಿಷ್ಣು ದೇವರು ಎಲ್ಲ ಒಟ್ಟು ರೂಪಡು ಬರ್ತದೆ. ಆ ಯಜ್ಞನು ದಾನಕ್ಕೆ ಆ ಯಜ್ಞ ಅಲ್ಪ ಉಂತುತು ಪೋಪುಂಡು. ಉಂತುತು ಪೋಯಿನಾಗ ಎರ್ಮ ಕುಲತ ನಾಗೇರು ಒರಿಪೇರು. ಅಪಗ ಅಪಗ ನಾಗಾಗ ಆ ಎಲ್ಲ ಒಂಜಿ ಒಟ್ಟುನ ರೂಪಡು ಬರ್ತದೆ ವಿಷ್ಣು ದೇವರು ಆ ಯಜ್ಞನು ದಾನದ ತೊಂದಾಯನಾಗ ಯಜ್ಞ ಏಪ ಉಂತುಂಡ ಆತವೃತಗಾನ ಸರ್ಪಕುಲ ಅಲ್ಪ ನಾಶಾಪನಾಡಿ ಬೋತು ನಾ ಅಪ ಆ ಸರ್ಪಕುಲ ಅಲ್ಪ ಉಂತುಂಡು ಒಂದು ಲೆಕ್ಕ. ಅಪಗ ಆಯ್ತು ಆಯ್ತು ಒರಿನ ಎಣ್ಮಕುಲತ ನಾಗರಿನ ನಮ್ಮ ಭೂಮಂಡಲಟು ಆಗಲು ಒಳ್ಳೆಯ. ಅಪಗ ಈ ಎಣ್ಮಕುಲತ ನಾಗಮಂಡಲ ನಾಗೆಲ್ಲ ಭೂಗೋಲಟು ಇಜ್ಜರಿಗೆ ಅಗಲು ಒಂದೆಟ್ಟು ವಿಷ್ಣು ಲೋಕಟು, ಅಂಜನೆ ರುದ್ರ ಲೋಕಟು, ಬ್ರಹ್ಮ ಲೋಕಟು, ಅಂಚನೆ ಪಾತಾಳಟು, ಅಂಚನೆ ಆಗಲೇ ಇಂಚಿಂಚಿನ ಲೋಕಟು ಮಾತ್ರ ಆಗಲೇ ಒಂಜೊಂಜಿ ಕುಲತ್ತಾಗಲಿಪ್ಪೇರು. ನಂಕು ಮುಲ್ಪ ತೋಜುನ ಏರು ಉಂಟ ನಾಗೆ ಮಾತ್ರ ತೋಜುನ ಐತೆ ಒಕ್ಕ ಕಾಲಿಂಗೆ ಶಂಖಪಾಲೆ ಬೂದರಿ ಈ ಜಾತಿದಾಗಲು ಉತ್ತಮ ಕುಲತಾಗಲು ಮಾತ್ರ ಅಗಲು ವಿಶೇಷವಾದ ಆ ದೇವನ ಸಾನ್ನಿಧ್ಯ ತಲ್ಪನೆ ಅಗಲು ಸದಾ ಇಪ್ಪೇರಿಂದ ಲೆಕ್ಕ. ಅಪ್ಪಗ ಅಂಚನ ಒಂಜಿ ನಾಗನ ಒಂಜಿ ದೋಷ ಒಂಜಿ ಬರ್ಪುಂಡು ಅಂಟ ಸರ್ಪವಧ, ಸರ್ಪಹತ್ಯ, ಸರ್ಪಹಿಂಸ, ಉಲ್ಲ ಉಲ್ಲ ಸರ್ಪವಧ, ಅಂಕೋರ ಸ್ಫೋಟನ, ಸರ್ಪ ಭೀತಿ, ಅಂಚನೆ ಸರ್ಪ ಪೋಪಿಂಜ ಧಾರಿ ನಮ್ಮ ಸಾ ಅನ್ಪುಣ, ಅಂಚನೆ ಮಾತೃಪಿತೃ ವಚನ ಉಲ್ಲಂಘನ, ಪೂಜಾ ಹವೇಲನ ಪೂಜೆ ಪೊರ್ತುಲ್ಲ ನಾಗದೇವನ ಪೂಜೆ ಪೊಂಡಗೆ ದಾಲ ಪಾತೆರವಲ್ಲಿಗೆ ದಾಯಿ ಉಂಟ ಆತ ಶುದ್ಧುಟು ಬೋಡು ಒಂದು ಲೆಕ್ಕ. ದಾಯೆ ನಾಗೆಂಡತ ಆತ ಸೂಕ್ಷ್ಮ ಉಂಟು ಆಯೆ ಕೆಬಿಟ್ಟ ಐನು ಕೇಣ್ ಪೇದ ಲೆಕ್ಕ. ಪೂಜೆದ ಪೊರ್ತುಲ್ಲ ದಾತಾನ ಬೋಡ್ಚಾಂದ್ರೇನು ಪಾತರೋಣ ದುಲ ಒಂಜಿ ಸರ್ಪದೋಷವು. ಅಂಚನೆ ಇಲ್ಲಲ್ಟು ನಮ್ಮ ಅಪ್ಪಮ್ಮನ ಪಾತೆನ ತತ್ತದನ್ನ ಪುಂಡಲ ಅವು ವಿಷ ನಾಗದ ಶಾಪಗೆ ಸಮಾನ ಒಂದು ಪುಟ ಪಂಡೊಂದು ಉಪೇರು. ಅನೇಕ ಸರ್ಪದೋಷಗಳು ಉಂಟು. ಅಂಚನೆ ನಮ್ಮ ಪದ ನಡ್ಪಿಂಚಿನ ಸಾದಿಲ್ಲ ಕ್ರಿಮಿಕೀಟಗಳು ಸಾಯ್ತಂಡ ಅವುಲ ಸರ್ಪಗಳು ಸರ್ಪ ಸರಿ ಸರ್ಪ ಬಂಡ ಬಂಜಿಡು ಪರಿಪಿಂಚಿನವು ಪ್ರತಿಯೊಂದು ಉಚ್ಚುಲ ಸರ್ಪಗೂ ಸಮಾನ ಒಂದು ಪನ್ಪೇರು. ಅಂಚನೆ ಒಂಜಿ ನಮ್ಮ ಆ ಸಮಾನ ದಾಯವಂಡ ಜಗತ್ತಡು ಭಗವಂತೆ ಪ್ರತಿಯೊಂಜಿ ಜೀವಿಗಳ ಜೀವನಗೊಂಜಿ ಇಂದಿನ ಕೊಡ್ತೇವೆ. ಆ ಜೀವನವನ್ನು ಏರೆಗಳ ನಾಶ ಮಾನ್ಪೆರ ಹಕ್ಕು ಆ ಪರಮಾತ್ಮೆ ಕೊಡ್ತಿದ್ದೇವೆ. ಉಂಟ ಪ್ರತಿಯೊಂಜಿ ಜೀವಿಲ ಐಕ್ ಸ್ವಂತವಾತ ಐನ ಒಂಜಿ ಜೀವನ ಬದುಕುನಂಚಿನ ಸಾಧಿನ ಭಗವಂತೆ ಮಾತೆರೆಗಳ ತೋಚಾಗ್ತದೆ. ಅಂಚನೆ ಉಚ್ಚುನ್ನು ಮಾಡದೆ ನಮ್ಮ ತಾಸಾರ ಮಾಡ್ಬೋದು ಇಜ್ಜಿ. ದಾಯ ಉಂಡ ನಂಗೆ ಭಗವಂತೆ ಭೂಮಿದ ಮಿತ್ತಿ ಎಂಚ ಜೀವನ ಮಾನ್ಪೆರ ಒಂಜಿ ಯೋಗನು ಕೊಡ್ತೇನಾ ಅಂಚನೆ ಆ ಪ್ರತಿ ಒಂಜಿ ಜೀವಿಗಳ ಭಗವಂತೆ ಭೂಮಿತ ಮಿತ್ತಿ ಜೀವನ ಮಾನ್ಪೆರ ಗೆಡ್ಡ ರೀತಿಯ ಒಂಜಿ ಯೋಗನು ಅವಕಾಶನ ಭಗವಂತೆ ಕಲ್ಪಿಸಾತೆ. ಇಡೀ ಪ್ರಪಂಚನೇ ಭಗವಂತನ ಸ್ವಾಧೀನ ಉಂಟು. ಭಗವಂತನೇ ಇಡೀ ಪ್ರಪಂಚನು ನಿರ್ಮಾಣ ಮಾಡ್ತಿನಾರು. ಪ್ರತಿಯೊಂಜಿ ಹಂತ ಹಂತೊಡ್ಲ ಭಗವಂತನ ಒಂಜಿ ಅನುಕಾಶ ಮಲ್ಲಕೊನೆ ಪ್ರತಿಯೊಂಜಿ ಭಗವಂತನ ಒಂಜಿ ಎಲ್ಲ ಒಂಜಿ ಅಟ್ ಶಕ್ತಿ ಉಂಡು ಒಂದು ಲೆಕ್ಕ. ಶಕ್ತಿ ಜನರ ವಸ್ತು ಓಗುಲ ಇಜ್ಜಿ. ನಮ್ಮ ಮಾಡ್ತ ನಾವು ನಮ್ಮ ದೀನ ಹೋಗುಲ ಇಜ್ಜಿ. ಅಪ್ಪಗ ಇಡೀ ಈ ಭೂಮಂಡಲ ಬುಕ್ಕೊಂಜಿದಾಯ್ತ ಉಂಡ ವಿಶೇಷವಾದ ಇಡೀ ಭೂಮಂಡಲನ್ನು ದಕ್ಷಿಣೆಯೇ ವಿಷ್ಣು ದೇವರು ಅನಂತ ರೂಪಿಯಾತ ಆ ಆದಿಶೇಷರ ಭೂಮಿನ ಉಮ್ಮತ್ತು ಕೊಡ್ತೇವೆ. ಅಪ್ಪಗ ಈ ಭೂಮಿದ ಋಣನು ನಮ್ಗೆ ಸಂದಾರ ಸಾಧ್ಯ ಇಜ್ಜಿ. ದಾಯುಂಡ ಎಪೋಲ ನಾಗೆ ಈ ಭೂಮಿನ ರಕ್ಷಣೆ ಮಾಡ್ಪೇರಾಗೋಸ್ಕರ ಪಡತ್ತು ಅನಂತ ಶೇಷ ಸ್ವರೂಪಟು ಆದಿಶೇಷನ ಸ್ವರೂಪಡು ಅನಂತ ಅನಂತ ರೂಪಿಯಾತ ವಿಷ್ಣು ಇತ್ತ ಇಡೀ ಭೂಮಂಡಲ ಉಮ್ಮತ್ತುಳ್ಳ ಇರ್ನಕ. ಅಂಚಿನ ಒಂಜಿ ನಾಗನ ಋಣ ನಂಗೆ ಸಾಧನಾರ ಸಾಧ್ಯ ಐತಿ. ನಮ್ಮ ಜಾಗೆಟು ನಾಗೈತದ ನಮ್ಮ ಜಾಗೆ ಅತ್ತು ನಾಗನ ಜಾಗೆಟು ನಮ್ಮ ಉಳ್ಳ ನಮ್ಮ ಬಂಡ್ಪ ನಮ್ಮ ಜಾಗೆಟು ನಾಗೆ ಅತ್ತು ನಾಗನ ಜಾಗೆಟು ದಾಯುಂಡ ನಾಗನ ಋಣನು ಸಂದಾರ ಸಾಧ್ಯ ಐತಿ. ಅಪ್ಪಗ ಒಂಜಿ ಭೂಮಿಟು ಭೂಮಿ ಉಂಡಾಯನಗನೇ ನಾಗೆ ಉಂಡಾತಿಪ್ಪುಂಡು. ಅಂಚಿನ ನಾಗನ ನಮ್ಮ ಆರಾಧನೆ ಮಾಡ್ತೊಂದು ಬತ್ತಂಡ ನಂಗೆ ಬರ್ಪಿಂಜಿನ ಭೂಮಿಟು ಬರ್ಪಿಂಜಿನ ದೋಷ ನಿವಾರಣೆ ಆಪುಂಡು, ನಾಗದೇವನ ಅನುಗ್ರಹ ತಿಕ್ಕೊಂಡು. ಅಂಚನೆ ಭೂಮಿಯ ಒಂಜಿ ಬ್ರಹ್ಮರಥಕ್ಕೂ ನಾಲು ಚಕ್ರ ಒಂದು ಪನ್ಪೆರಿಯ. ಅಪಗ ದೇವೇಭ್ಯ ಧರ್ಮದೇವೇಭ್ಯ ಪನಿಭ್ಯಸ ಪಿತೃಭ್ಯ ಒಂಜಿ ಈ ನಾಲು ಚಕ್ರ ಒವ್ವಂಡ ಒಂಜಿ ದೇವೆರು, ಒಂಜಿ ಧರ್ಮದೈವ, ಒಂಜಿ ಪನಿ, ಒಂಜಿ ಗುರಿ ಹಿರಿಯರು. ಈ ನಾಲು ಚಕ್ರ ಒಂಜಿ ಕುಟುಂಬಡು ಸರಿಯಾತಿತ್ತಂಡ ಮಾತ್ರ ನಂಗೆ ಆ ಕುಟುಂಬ.
ಎಡ್ಡೆ ರೀತಿ ಪುಣ ಅటు ನಾಗೆಲ ಒಂಜಿ ಕುಟುಂಬಕ್ಕೂ ಭಾರಿ ಶ್ರೇಷ್ಠವಾಯಿಂಚಿನ ಒಂಜಿ ಆಯಗ ಮಹತ್ವವನ್ನು ಕೊಡ್ತೇವೆ. ತಾಯಿ ಉಂಟ ಭೂಮಿಟು ಸಂತಾನ ವೃದ್ಧಿ, ಅಂಚನೆ ಕುಟುಂಬಟು ಅಭಿವೃದ್ಧಿ, ಅಂಚನೆ ಬೋಡಾಪಿಂಚಿನ ಸುಖ ಶಾಂತಿ ನಾಗತ್ತಾಲ ತಿಕ್ಕೆರೆ ಓಡಾತು, ಅಂಚನೆ ಭೂಮಿಟು ಬೋಡಾಪಿಂಚಿನ ಜಲಾಶಯ ಪ್ರಾಪ್ತಿಗೋಸ್ಕರ ಓಡಾತಲ ನಾಗನ ನಮ್ಮ ಆರಾಧನೆ ಮನ್ಪೋಡು. ಅಪ್ಪಗ ಗಲತ ಸತ್ತಿ ಪನ್ಪೇರಿ ಎನ್ನ ಭೂಮಿಟು ಎನ್ನ ಮಧ್ಯ ಆಯ್ತು ದಾಯುಂಡ ನರಮಾನಿನ ಮೂಜಿನೆತ್ತ ಬಾಲ್ವೆ ಆಂಡ ಭೂಮಿಟಿ ಪಿಂಜಿನ ಸಾನ್ನಿಧ್ಯ ಪೋಲ ಶಾಶ್ವತ. ಆ ಶಾಶ್ವತಾತಿತ್ತಿಂಚಿನ ಪ್ರತಿಯೊಂಜಿ ದಿಕ್ಕಲ ನಮ್ಮ ಆದ್ಯತೆ ಜಾಸ್ತಿ ಲೆಕ್ಕ. ನಮ್ಮ ಈ ನಮ್ಮ ಒಂಜಿ ಮರ ಬುಳೆಪುಂಡು, ಅವು ಕಾಲಾನಂತರಟು ಅವು ಒಂದು ಬೂರ್ತು ಪೋತು ಪೋಪುಂಡು. ಅಂಚನ ಈ ಸಾನ್ನಿಧ್ಯ ಅಂಚ ಆಪುಜಿ. ಸಾನ್ನಿಧ್ಯ ಎಪೋಲ ಆ ಚಂದಾರ್ಕ ಪರ್ಯಂತ ದಂಡ ಭೂಮಿ ಏಪೋ ಸೃಷ್ಟಿ ಆಂಡ ಅಪಗನೇ ಭಗವಂತ ನೀನು ಮಾಂತ ಸೃಷ್ಟಿಗೆ ರೂಪಕ್ಕೂ ಕೊಡ್ತು ನಂಗೆ ಜೀವನಟು ಎಡ್ಡೆ ರೀತಿಯದ ಒಂಜಿ ಫಲ ಪಡೆಯರಾಗ ಇಂಚಿನ ಒಂಜಿ ಸಾಧಿಗಳೇನು ಕೊಡ್ತೇವೆ ಲೆಕ್ಕ. ಅಪಗ ನಾನು ನಿಗಲಗ ಆ ನಾಗನ ಒಂಜಿ ಸೇವೆ ಮಾಡ್ಕೊಡು. ಅಪಗ ಒಂಜಿ ನಾಗನ ಸೇವೆ ಮಾಡ್ಕೊಡಲ್ಲ ಪೊಕ್ಕಡೆ ತಿಕ್ಕುಜಿ ಅತ್ತ ಎಂಚ ನಮ್ಮ ಋಣಾಲ ಬಂದು ರೂಪೇಣ ಶ್ರುತಿಪತಿ ಸುತಾಲ ಮಣಕನೆ ಒಂಜಿ ಜೋಕುಲೇನು ಪಡೆಪುಣ, ಒಂಜಿ ಸಂಸಾರ ಪಡೆಪುಣ, ಒಂಜಿ ಉದ್ಯೋಗ ಪಡೆಪುಣ, ಒಂಜಿ ಭೂಮಿ ಪಡೆಪುಣ ನಂಗೆ ಋಣ ಇತ್ತನ ಮಾತ್ರ ದಿಕ್ಕುಡು. ಉದಾಹರಣೆಗೆ ಪನ್ಪೆ ದಾಲ ಇಜ್ಜಂದನೆ ಶ್ರೀಮಂತ ಆವರ ಸಾಧ್ಯ ಉಂಟು. ಏತೋ ಶ್ರೀಮಂತೆ ಬೋತು ಅಗೇರಿ ಆಯೆ ಬಡವೆ ಅವರ ಸಾಧ್ಯತೆ ಉಂಟು. ದಾಯ ಉಂಡ ಆಯನ ಒಂಜಿ ಕರ್ತವ್ಯನಾಯಿ ಸರಿ ಮಾಡ್ತೊಂದು ಬತ್ತಿಜಂಡ ದೇವರಾಯನ ಪರೀಕ್ಷೆ ದೇವಿ ಮಾನುಷ ರೂಪೇಣ ಅನ್ಬಂಡ್ಕೊನೆ ದೇವರು ಪ್ರತಿಯೊರಿಯೆಲ್ಲ ಒಂಜಿ ಪರೀಕ್ಷೆ ಮಾಡ್ಬೇರು ಬರ್ಪೇರು. ಆ ಪರೀಕ್ಷೆಗೆ ನಾವು ಸರಿಯಾದ ರೀತಿಯ ನಾವು ಆ ನೇನು ಸರಿಯಾದ ರೀತಿಯ ನಾವು ನಡತನಾನಗ ಭಗವಂತೆ ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತದೆ. ಆ ಮನುಷ್ಯ ರೂಪಡು ಬರ್ತದೆ ನಂಗೆ ಏಪೋ ದೇವರು ಸಹಾಯ ಕೊರ್ಪೇರ. ಅಪಗ ಈ ದಿಂಜ ಸಂಪತ್ತು ಬತ್ತಿ ಬೆಟ್ಟಿಗೆ ಆಯ್ಗ ಅಹಂಕಾರೋ ಮದೋ ಮತ್ಸರಗಳು ಅಂತ ಬರ್ಕೊಂಡು ಅಪಗ ಆ ದೇವರಾಯನ ಪರೀಕ್ಷೆ ಮಾಡ್ಪೇರ ಬರ್ಪೇರ. ಆ ಮದ ಮತ್ಸರ ನೆಲ್ಲ ಮಂತ ನಾಶೋಗಲ ದೇವರೇ ಒಂಜಿ ಸಾಧಿ ತೋಜ್ ಪಾಪ ಇರ್ಲಕ್ಕ. ಅಪಗ ಅಂಚಿನ ದೋಷ ನಿವಾರಣೆ ಆವಡು ಮಾಂತೆಲೆಗಳ ಸದ್ಬುದ್ಧಿನ ಕೊರಡು. ಅಂಚನೆ ದಾನೊಂದಿಗಳಿಗೆ ಈ ಕುಟುಂಬದ ನಿಗಳ ಒಂಜಿ ಸಂಸಾರದ ಉದ್ದೇಶ ಅತ್ತ ಈ ಭೂಮಿಟ್ ಆ ನಾಗನ ಒಂಜಿ ದೋಷ ಇತ್ತು ನಾವು ಪರಿಹಾರ ಆವಡು ಅಂತ ಸಂಕಲ್ಪಟ್ಟು ಆ ನಾಗನ ಮಿತ್ತು ಪ್ರೀತಿ ವಿಶ್ವಾಸ ದೀಡಂತೂ ಆ ಮೂಜಿನೇತ ಸಂಸ್ಕಾರ ಇತ್ತೆ ಒಂಜೇ ದಿನಟು ಮಾಡ್ಬೇಡ ಆಪುಂಡು ಇಜ್ಜಿಂದ ಇಜ್ಜಿ. ಅವು ಎಂಚ ಗೊತ್ತುಂಡ ನಮ್ಮ ಮೂಜಿ ಪೊರ್ತದ ಉಣಸಲ ಒಂಜೇ ಪೊರ್ತುಡು ಮುಲ್ಲ ಕಾಂಡು ಅತ್ತ ಅನ್ನಕ್ಕೆ ಜೀರ್ಣ ಆಪುನ ಎಂಚ ಬೊಲ್ಪುದಾಲ ಕತ್ತಲೆ ತಾಲ ಮೌರ ಒಟ್ಟಿಗೆ ಒಂಜೇ ದಿನಟು ಎಂಚ ಆಪುಜಿ. ಅದಕ್ಕೆ ಶಾಸ್ತ್ರೋಡ ಎಂಚ ಪಂಡಿದಾರ ಆ ಶಾಸ್ತ್ರ ವಿಧಿವಿಧಾನ ಪ್ರಕಾರ ಮಾಡ್ತಾನೆ ಅವು ಪರಿಪೂರ್ಣ ಅಂದ ಲೆಕ್ಕ. ಅಪ್ಪಗ ನಂಗೆ ಮನುಷ್ಯಗೆ ಏಪೋಲ ಪುರುಸೋದಿಜ್ಜಿ ಅಥವಾ ಸಮಯ ಇಜ್ಜಿ ಅವಕಾಶ ಕಡಿಮೆ ಅಂತ ಅವೇನು ಒತ್ತನ್ಪೆ ಅಂಡ್ಲ ಈ ದೇವನ ಬಗ್ಗೆ ನಮ್ಮ ಅವಕಾಶನು ಸಮಯನು ಮಾಡ್ತಂತು ಆ ಆಚಾರ ವಿಧಿ ವಿಧಿ ನಿಯಮ ಇಂಚ ಪಂಡತನ ಆ ರೀತಿ ಮಾಡ್ತೊಂದು ಬತ್ತಂಡ ನಂಗೆ ಖಂಡಿತವಾದ ಫಲಪ್ರಾಪ್ತಿ ಆಗೋಣ. ಇತ್ತೆ ಉದಾಹರಣೆಗೆ ನರ್ಮಾನಿ ನಮ್ಮ ಎಂಚ ಆಯ್ ತಿರುಗೊಂಡು ಆಯ್ನ ಆ ರೀತಿದ ನಾವು ಕ್ರಿಯಾಗಲೇನು ಮಾಡ್ಕೋಣ. ಅಂಚನೆ ನಾಗದೇವರು ಅಂಟ ಪ್ರಾಣ ಭಟ್ರ ಲೆಕ್ಕ ಅಂಡ ಬ್ರಾಣೇರ ಲೆಕ್ಕ ಅಂಜನ ನಾಗನ ಆರಾಧನೆನ ಅವೇ ರೀತಿ ಮಾಡ್ಬೋದು ಹೊರತು ನಮ್ಮ ನಂಕು ಖುಷಿ ಒತ್ತ ಮಾನ್ಪ. ಅಪ್ಪಗ ಇನಿ ಈರು ನಿಗಲು ಮಾಂತ ಆ ಶಾಸ್ತ್ರೀಯ ರೀತಿ ಆಯ್ಕೆ ಎಂಚ ಬಂಡದನ ಅವೇ ರೀತಿ ರಾಂಜ ದಿನೊಟ್ಟು ಅಂಚನೆ ಸ್ವಚ್ಛ ಪುಣ್ಯಾವಾಚನ ಲಟ್ಟು ನಾಗನ ರೂಪ ಮಾಡ್ತತೆ. ಪೂರ್ವೇ ಮೃತ ಸರ್ಪ ಪಿಷ್ಟ ಆತ್ಮಸ್ಯ ಅತ್ತಿನ ಪಿಷ್ಟ ಮಧ್ಯೆ ಸನ್ನಿಧಿಂ ಕುರು ಬಂಡಲ ಕೊನೆ ಈ ಭತ್ತದ ಇಟ್ಟು ಕುಳ್ಳುಲ ಅಂದ್ ಮನ್ಪುಣ ಪಂಡ ಪೂರೋಟು ಬರದ ಇಂಜಿನ ಸರ್ಪೆನ ಆತ್ಮಗಳು ಪೂರ ಈ ಭತ್ತದ ಆ ಪಿಷ್ಟೋಟು ಕುಳ್ಳುಲ ಅಲ್ಪ ಪ್ರಾಣ ಪ್ರತಿಷ್ಠೆ ಕೊರ್ಪುಣ. ಅಂಚನೇನೆ ಬುಕ್ಕ ಒಂಜೇನೆ ದಹನ ಮನ್ಪುಣ, ಒಂಜೇನೆ ಪುಂಚೆ ಬುಡ್ಪುಣ. ಅಂಚನೆ ಆನಂದರೊಟು ಆ ಆತ್ಮ ತೀರೋ ನಮ್ಮ ದಹನ ಮಂಚಿಂಜಿನ ನಾಗನ ಆತ್ಮಗು ಅವು ಎಂಚೆ ನಮ್ಮ ಮನುಷ್ಯ ತೀರು ಹೋಗಬೇಕು ಪ್ರೇತತ್ವ ಬತ್ತದ ಎಂಚ ಸಂಚಾರ ಇಪ್ಪುಂಡ ಅಂಚನೆ ನಾಗೆಲ್ಲ ಪ್ರೇತತ್ವ ಬತ್ತ ಸಂಚಾರ ಇಪ್ಪರಿಗೆ. ಅಪ್ಪಗ ನಂಗೆ ನಮ್ಮ ನನ್ಮಾಣಿ ಅಂಟ ಆಯೋ ಕುಲೆ ಅನ್ನು ಅನ್ಪೋ ಅಂಡ ದೇವ್ರನಿಗೆ ನಾಗ ನಾಗ ಕುಲೆ ಮನ್ಪುಣ ಕ್ರಮ ಇಜ್ಜಿ. ಅವು ನಾಗದೋಷ ಒಂದು ಅನ್ಪೇರು. ನಿಗಳು ಪ್ರಶ್ನೆ ಕೊಂಡ ಪನ್ಪೇರು ನಾಗದೋಷ ಮಾರಾಯ ಅಂದ್. ಅಪ್ಪಗ ಏನು ಈತ ಮಾಂತ ಮಾಂತ ಎಂಕಲ ಬುಕ್ಕಲ ಧಾನ್ಯ ದೋಷ ಒಂದು ಅನ್ಪೇರು. ಅಪ್ಪಗ ನಮ್ಮ ಮಾನ್ಪಿಂಜಿನ ಕ್ರಿಯಾಭಾಗ ನಮ್ಮ ಭಕ್ತಿ ಶ್ರದ್ಧೆ ಪ್ರೀತಿ ವಿಶ್ವಾಸದ ಮಿತ್ತಕ್ಕೆ ಆಯ್ನ ಫಲಾಫಲಗಳು ನಂಗೆ ಪ್ರಾಪ್ತಿ ಆಪುಂಡು ಶಾಸ್ತ್ರ ಬಂದೊಂದು ಬತ್ತೆ. ಕೇವಲ ನಮ್ಮ ಐನು ಮಾನ್ಪಡೆ ಖರ್ಚು ಆಪುಂಡೆ ಪಣ್ಪಿಂಜಿನ ವಿಷಾದಿಷ್ಟಡಿತ್ತಂಡ ಕೋಡಂಜಿ ದಿಕ್ಕಡು ಇಂಕಲ ಪೋತೋ ಅಗಲು ಪಂಡೇರು ಎಂಕಲ ನಾ ಸರ್ಪ ನಾಗೆ ಸೈತನೆಗೆ ಎಂಕಲ ಒಂದು ಅಲ್ಪ ಪೂಜೆ ಮಾನ್ಪಾಯ ಅಂದು ದಾಯ್ತ ಪೂಜೆ ಗಂಟೆ ಅಗಲೇಟ ಉತ್ತರಜ್ಜಿ ಖರ್ಚೇ ತಾತನ వంట ಅದೆತ್ತು ಬಾಯಿ వంಡೇರು 9,000 ಖರ್ಚು ಆತನ వంಡೇರು ವಿಷಯ ಪಂಡೇರು ಖರ್ಚಾಯನೇನೆ ಮಾತ್ರ ಪನ್ಪುಣ ಅತ್ತಂದೆ ಎಂಕಲ ದಾಯ್ತ ಮಾಣ್ತೋ ಆ ನಾಗದೇವರಿಗೆ ದಾಯ್ತೇನು ನಮ್ಮ ಕೊರಿಯೋ ಪನ್ಪಿಂಜಿನ ವಿಚಾರ ಅಲ್ಲೂ ಇಜ್ಜಿ. ಅಪ್ಪಗ ಆ ದುಡ್ಡುದ ಮೆತ್ತು ಪ್ರಶ್ನೆ ಆಗ್ತದೆ. ದುಡ್ಡು ಇನ್ನಿ ಬರ್ಪುಂಡು ಎಲ್ಲ ಪೋಪುಂಡು ಅತ್ತ ದೇವರೇ ಕೊರಿಯರ ಮನಸ್ಸು ಇತ್ತೇನೆ ಏತಲಾ ಕೊರ್ಪೇರು. ಅಂಡ ದೇವರು ಕೊರ್ನ ಸಂಪತ್ತು ಬಂಡ ಜೋಕುಲು ಸಂಸಾರ ಕುಟುಂಬ ಒಂದು ಸಂಪತ್ತು. ಜೋಕುಲು ಎಡ್ಡೆ ವಿದ್ಯಾವಂತರಾತ ಕೀರ್ತಿವಂತರಾತ ಬೆಳಗುಂಡ ಆ ಇಲ್ಲಡದಿ ಮನತನ. ಅಂಚನೆ ಕುಟುಂಬದಾಗಲು ಎಡ್ಡೆಡ್ಡೆ ಕೆಲಸ ಮಾಡ್ತಿರಂಡ ಆ ಕುಟುಂಬ ಶ್ರೇಯಸ್ಸುಗ ಒಂಜಿ ದೇವರನ ಅನುಗ್ರಹ ಅತ್ತ. ಅಪ್ಪಗ ದಾನ ನಿಗಲು ಆಶ್ಲೇಷ ಮೋದಿ ದಿನ ತನ್ನ ಸರ್ಪ ಸಂಸ್ಕಾರ ಮಾಡ್ಕೊಡುವಂತ ತಂದೆಯ ಮುಖಾಂತರಡು ಪಂಡರು. ಆ ಪ್ರಕಾರದಕ್ಕೆ ಬಡ ಬುಡ ಪಿಂಜಿನ ಅನ್ನೆಲಗ್ಲೇನು ಮಾತಾರು ತಯಾರು ಮಾಡ್ತದೆ. ಬ್ರಾಣಿ ತಿನ್ನುಂಟ ನಮ್ಮ ಭಕ್ತಿ ತಾರ ಶ್ರದ್ಧೆ ತಾರ ನಾಗನ ಮಿತ್ತು ಪ್ರೀತಿ ವಿಶ್ವಾಸ ತೀರ್ಥ ನಾವು ಮಾಡ್ತದೋ ಅತ್ತ. ಅಪ್ಪಗ ನಂಗೆ ದಾಲಾಂಡ ನಮ್ಮತ್ತ ತಪ್ಪು ಬತ್ತಿಂಡ ಇತ್ತೆ ಜೋಕುಲಾಡಿ ಅಪ್ಪೆ ಜೋಕುಲಾಡಿ ಪೋತು ಅಪ್ಪೆ ಏನತ್ತ ತಪ್ಪು ಬತ್ತಿಂಡ ಇಂಚ ಕ್ಷಮೆ ಕೊಡು ಅಂಟಲ ಅಂಚನೆ ನಮ್ಮ ನಾಗದೇವರ ನಟ್ಟೋಂಡ ದೇವರು ಅನ್ಪ ನಂಗೆ ಅಪ್ಪೆಗೆ ಸಮಾನ ಆದ ಲೆಕ್ಕ. ಅಂಚ ಆ ದೇವರ ಐಕ ಬತ್ತಿನ ದಾಯ್ತ ತಪ್ಪು ಬತ್ತಿನ ಕ್ಷಮೆ ಕೊರಡು. ಭಕ್ತಿ ತಾರ ಶ್ರದ್ಧೆ ತಾರ ಪ್ರೀತಿ ವಿಶ್ವಾಸ ತಾರ ಮೋದಿ ಸರ್ಪ ಸಂಸ್ಕಾರ ಐನ ದೇವರು ಸಂತೋಷವಾದ ಸ್ವೀಕಾರ ಮಂತುಂಟು ಆ ಕೊರಿಂಚಿನ ಜೋಕುಲು ಸಂಸಾರ ಕುಟುಂಬ ಅಂಚನೆ ಆ ಮಾನ್ಪಿಂಜಿನ ಉದ್ಯೋಗ ವ್ಯವಹಾರ ಅಂಚನೆ ಶರೀರ ಗೆಡ್ಡೆ ರೀತಿ ಆರೋಗ್ಯ ಮನಸ್ಸಿಗೆ ನೆಮ್ಮದಿ ಆತ. ಈತ ಮಾತು ಇತ್ತುಂಡ ಬುಕ್ಕು ದೇವರು ನಂಗೆ ಕೋಲಾಂಡ ದುಡ್ಡು ಕೊರ್ಪೇರು. ಇಂದು ಈತ ಇಜ್ಜಿನಾಂಡ ನಂಗೊಂದು ಪ್ರಯೋಜನ ಇಜ್ಜಿ. ಅಪ್ಪಗ ದೇವರ ಟೇಪೋಲ ಕಟ್ಟು ನಮ್ಮ ನಟ್ಟೋಣ ಇದ್ದಂಡ ಕಣ್ಣು ಕೈಕಾರು ಸುಖ ಕೊರ್ಲ ಜೋಕುಲು ವಿದ್ಯಾವಂತರಾಡು ಕುಟುಂಬ ಸಂಸಾರ ಬೆಲಗಡು ಪೋಯಿನಾಲು ಬತ್ತನಾಲು ಏನಂಗ ಕಾತೊಂಡ ಅಂತ ಪಣ್ಪಣ. ಅಂಚಿನ ಎಡ್ಡಗ ಫಲಕಲು ಪ್ರಾಪ್ತಿಯಾಡು ಆ ಚಂದಾರ್ಕ ಬಂತೆ ನಿಗಳ ವಂಶ ಬೆಲಗಡು.
ಜೋಕುಲು ಮಾಂತ ಎಡ್ಡೆ ವಿದ್ಯಾವಂತರಾದ ಕೀರ್ತಿವಂತರಾದ ಕುಟುಂಬ ಸಂಸಾರ ಬಲಗಡು ಮಾಂತೆರೆಗಳ ಸ್ವಸ್ತಿ ದೀರ್ಘಾಯುಷು ಅಂಚನೆ ಎಡ್ಡೆ ರೀತಿ ಆರೋಗ್ಯನು ಕೊರಂತು ನಾಗದೇವರು ಮಾಂಚಿಂಜ ಸರ್ಪ ಸಂಸ್ಕಾರ ತಾರ ಎಡ್ಡಾಂಡಿಗೆ ಪಣ್ಪಿಂಜ ಸತ್ಯ ಪಾತ್ರನುಡು ಪಣ್ಪಾಂತು ನಾಲ ದುಮ್ಮ ಮಿತ್ತುಗಳ ಅಂಚನೆ ಇಂದು ಇನಿಕೆ ಮುಗಿದ್ನಿಜ್ಜಿ ನಾಲ ಇಂದೆತ್ತಲ ಬೇತೆ ಬೇತೆ ಕೆಲಸ ಮಾಡ್ಪಂಜ ಯೋಗ ಉಂಟು ನಾಗನ. ಅಪ್ಪಗ ಅಂಚಿನ ಒಂದು ಎಡ್ಡೆಡ್ಡೆ ಫಲಕುಲೇನ ಕೊರಂತು ಸಕುಟುಂಬನ ಈ ಭೂಮಿಟ್ ನಾಗದೇವರು ರಕ್ಷಣೆ ಮಂತಂದು ಬರಡು. ಅಂಚನೆ ಬರ್ಪಿಂಜ ದುರಿತ ನಿವಾರಣೆ ಆಡು ಮಾಂತೆಲ್ಲ ಕೀರ್ತಿವಂತರಾತ ಆರೋಗ್ಯವಂತರಾದ ಬೆಳಗಬೇಕು ನಾಗದೇವರ ಎಂಕಲೇನ ರಕ್ಷಣೆ ಮಾಡ್ತಂದು ಬರಡು ಪಂಟು ಪ್ರಸನ್ನ ಕಾಲಟು ನಾಗದೇವರು ನಟ್ಟನು ಅನಿಷ್ಟ ಅನಿವರ್ಷಂ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮನೆಯಲ್ಲಿ ಆಶ್ಲೇಷ ಬಲಿ ಪೂಜೆ ಇತ್ತು. ಮೊನ್ನೆ ಒಂದು ದಿವಸಕ್ಕೆ ಮುಂಚೆ ಸರ್ಪ ಸಂಸ್ಕಾರ ಎಲ್ಲ ಇಲ್ಲಿ ನಮ್ಮ ಜಾಗದಲ್ಲಿ ಆಯಿತು. ನಂತರ ನಿನ್ನೆ ಅದಕ್ಕೆಲ್ಲ ಆಗುವಂಥ ವಿಧಿವಿಧಾನಗಳೆಲ್ಲ ಮಾಡಿ ಇವತ್ತು ನಮ್ಮ ಆಶ್ಲೇಷ ಬಲಿ ಪೂಜೆ ಎಲ್ಲ ಮಾಡಿದ್ದೇವೆ ದೇವರಿಗೆ, ನಾಗದೇವರಿಗೆ.
ನೋಡಿ, ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗ್ತಿದೆ. ತುಂಬ ರುಚಿಕರವಾಗಿತ್ತು ಅಡುಗೆ ಎಲ್ಲ. ನಮಗೆಲ್ಲ ಉಣಬಡಿಸಿದವರು ಇವರೇ ನೋಡಿ ಅಡುಗೆ ಮಾಡಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಪ್ರಸನ್ನ ಹೆಬ್ಬಾರ್ ಅಂತ. ನಮಗೆ ಗೊತ್ತಿದ್ದ ಹಾಗೆ ಒಳ್ಳೆ ರೀತಿಯಲ್ಲಿ ಆ ದೇವರಿಗೂ ಸಂತುಷ್ಟ ಆಗುವ ಹಾಗೆ ಕೆಲಸ ಮಾಡಿದ್ದೇವೆ. ನನ್ನ ಕಾಂಟ್ಯಾಕ್ಟ್ ನಂಬರ್ 9663685229.
ಧನ್ಯವಾದಗಳು.
ನಮಸ್ತೆ.
ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ. ನೋಡಿ, ಇದು ರವಿಚಂದ್ರ ಬಲ್ಯ ಅವರ ತುಂಬ ಕುಟುಂಬ ನೋಡಿ. ತುಂಬ ಮಂದಿ ಇದ್ದಾರೆ ಈ ಕುಟುಂಬದಲ್ಲಿ.
ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ನಾವೊಂದು ಕಬ್ಬು ಜ್ಯೂಸ್ ಕುಡಿದು ಹೋಗುವ, ಆಯಿತಾ? ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ tata, bye bye, take care.